ಐದು ವರ್ಷದ ಪುಟ್ಟ ಕಂದ ನಾನು. ಅಪ್ಪ ಮತ್ತೊಬ್ಬರ ಮನೆಗೆ ಬಣ್ಣ ಬಳಿದು ಅಂದಗೊಳಿಸುವ ಪೇಂಟರ್ ಕೆಲಸ ಮಾಡುತ್ತಿದ್ದರು. ಅಮ್ಮ ಮನೆ ಮನೆಯ ಕೆಲಸ ಮಾಡಿ ತುತ್ತು ಅನ್ನಕ್ಕಾಗಿ ದುಡಿಯುತ್ತಿದ್ದರು. ಅಪ್ಪ ಅಮ್ಮನಿಗೆ ಎರಡು ಕೂಸುಗಳು. ಎರಡನೆಯ ಮುದ್ದು ಕೂಸೇ ನಾನು. ಅಪ್ಪ ಅಮ್ಮನಿಗೆ ನಾಯೆಂದರೆ ಬಲು ಪ್ರೀತಿ ಎನ್ನುತ್ತಿದ್ದರು. ಕೊಪ್ಪಳ ನಮ್ಮ ಮೂಲ ಊರಾಗಿತ್ತು. ಹುಬ್ಬಳ್ಳಿಯಲ್ಲಿ ನಮ್ಮ ಕುಟುಂಬ ವಾಸವಾಗಿತ್ತು. ಆ ದಿನ ಭಾನುವಾರ. ನಮಗೆ ಎಂದಿನಂತೆ ಅದು ಸಾಮಾನ್ಯ ದಿನವಾಗಿತ್ತು. ಅಪ್ಪ ಬಣ್ಣ ಬಳಿಯುವ ಕೆಲಸಕ್ಕೆ ಹೊರಟು ನಿಂತರು. ಅಮ್ಮ ಕಂಕುಳಲ್ಲಿ ನನ್ನ ಸಿಕ್ಕಿಸಿಕೊಂಡು ಮನೆ ಕೆಲಸ ಮಾಡಲು ಕಂಡವರ ಮನೆ ಬಾಗಿಲಿಗೆ ಹೋಗಿ ನಿಂತರು. ಅಮ್ಮನಿಗೆ ನನ್ನ ಜೊತೆ ಆಡಲು ಸಮಯ ಇರಲಿಲ್ಲ. ಬದುಕ ಬಂಡಿ ಸಾಗಿಸಲು ಮನೆ ಕೆಲಸ ಮಾಡದೆ ಬೇರೆ ದಾರಿ ಇರಲಿಲ್ಲ. ಕಂಡವರ ಮನೆ ಅಂಗಳದಿ ನನ್ನ ಬಿಟ್ಟು ಮನೆಯೊಳಗೆ ಕೆಲಸದಲ್ಲಿ ತೊಡಗಿಕೊಂಡರು ಅಮ್ಮ. ಮಗು ಸಂತೋಷದಿ ಆಡಿಕೊಂಡಿದೆ ಎಂದುಕೊಂಡರು. ಮನೆಯಂಗಳದಿ ನನ್ನ ಪಾಡಿಗೆ ಆಡಿಕೊಂಡಿದ್ದೆ ನಾನು. ನನ್ನ ಕಂಡರೆ ಕೆನ್ನೆಗೊಂದು ಸಿಹಿ ಮುತ್ತು ಕೊಟ್ಟು ಮಗಳಂತೆ ಮಾತನಾಡಿಸಬೇಕಿದ್ದ ವಯಸ್ಸಿನ ವ್ಯಕ್ತಿಯೊಬ್ಬರು ಬಳಿ ಬಂದರು. ನಾ ಆಡುತ್ತಿದ್ದದ್ದ ಗಮನಿಸಿದರು. ಚಾಕೊಲೇಟ್ ನೀಡುವೆನೆಂದರು. ಪುಟ್ಟ ಕೂಸು ನಾನು. ಸಿಹಿಯ ಮೇಲೆ ಆಸೆಯಾಯಿತು. ಅಪ್ಪನಂತೆಯೇ ಕಂಡ ಆ ಅಂಕಲಿನ ತೋಳಿಗೆ ಕೈಚಾಚಿ ಹೋದೆ ನಾನು. ಆ ಆಲಿಂಗನದಲ್ಲಿ ಅಪ್ಪನೇ ನನಗೇನೋ ಕೊಡಿಸುವರು ಎನ್ನುವಂತೆ ಭಾಸವಾಗಿತ್ತು ನನಗೆ. ಅವರ ಮನಸ್ಸಿನ ಮರ್ಮ ಅರಿವಾಗಲಿಲ್ಲ ಎನಗೆ. ಮೂವತ್ತೈದು ವರ್ಷ ವಯಸ್ಸಿನ ಆ ಅಂಕಲಿಗೆ ನಾ ಎಳೆ ಕಂದನಾಗಿ ಕಾಣಲಿಲ್ಲ. ತನ್ನ ಕೆಟ್ಟ ಆಸೆಯ ಪೂರೈಸಿಕೊಳ್ಳುವ ವಸ್ತುವಾಗಿ ಕಂಡು ಬಿಟ್ಟೆನಲ್ಲ. ಪಕ್ಕದಲ್ಲಿಯೇ ಇದ್ದ ಶೆಡ್ಡೊಂದಕ್ಕೆ ಎಳೆದೊಯ್ದರು. ಬಾಯಿ ಮುಚ್ಚಿದರು. ನನಗೆ ಅರ್ಥವೇ ಆಗದಂತೆ ನನ್ನ ಮುಟ್ಟಿದರು. ನಿಮ್ಮ ಅಪ್ಪನಂತೆ ನಾನು ಎಂದರು. ಆದರೆ ಅಪ್ಪನ ಮುದ್ದು ಅವರಲ್ಲಿ ಕಾಣಲಿಲ್ಲ. ಅಪ್ಪ ಎಂದೂ ಮಾಡದಂಥ ಕೆಲಸವ ಅವರು ಮಾಡಲು ಆರಂಭಿಸಿ ಬಿಟ್ಟರಲ್ಲ. ನೋವಷ್ಟೇ ಅರಿವಾಯಿತು. ಬಾಯಲ್ಲಿ ಕಿರುಚಾಟ, ಕಣ್ಣಲ್ಲಿ ಆ ನೋವು ಕಣ್ಣೀರಾಯಿತು. ಆ ನನ್ನ ಕಿರುಚಾಟ ತಪ್ಪಿಸಲು ಬಿಗಿಯಾಗಿ ಬಾಯಿ ಮುಚ್ಚಿದರು. ಐದು ವರ್ಷದ ಎಳೆ ಕೂಸು ನಾನು, ನೋವ ಹೇಗೆ ತಡೆಯಲಿ? ಅಪ್ಪನಂತೆಯೇ ಎಂದ ಆತ ಏನು ಮಾಡುತ್ತಿದ್ದಾನೆ ಎಂದೇ ಅರಿವಾಗಲಿಲ್ಲ. ಯಾರಿಗೂ ನನ್ನ ಕೂಗು ಕೇಳಬಾರದೆಂದು ಕತ್ತು ಹಿಸುಕಿ ನನ್ನ ಜೀವವನ್ನೇ ಉಳಿಸಲಿಲ್ಲ. ಜೀವವಿಲ್ಲದ ಈ ಪುಟ್ಟ ದೇಹವ ಅದೇ ಶೆಡ್ಡಲ್ಲಿ ಎಸೆದು ಹೋದರು. ನಾ ಕಾಣದೆ ಹೋದೆನೆಂದು ಅಪ್ಪ ಅಮ್ಮ ನನಗಾಗಿ ಹುಡುಕಾಟ ನಡೆಸಿದರು. ಅಕ್ಕಪಕ್ಕದವರೆಲ್ಲ ಪೊಲೀಸರ ಮೊರೆ ಹೋದರು. ಪೊಲೀಸರು ತಡ ಮಾಡದೆ ಕೆಲಸ ಶುರು ಮಾಡಿದರು. ಸಿಸಿಟಿವಿಯಲ್ಲಿ ಎಲ್ಲವೂ ಸೆರೆಯಾಗಿತ್ತು. ನನ್ನನ್ನು ಕರೆದೊಯ್ದ ರೀತಿಯ ಕಂಡು ಪೊಲೀಸರ ಮನಸ್ಸು ಮರುಗಿತು. ಕೆಲವೇ ಗಂಟೆಗಳಲ್ಲಿ ಅವನಾರೆಂದು ಪತ್ತೆ ಮಾಡಿದರು. ಹೆಸರು ರಿತೇಶನಾಗಿತ್ತು. ದೂರದ ಬಿಹಾರ ಅವನ ಊರಾಗಿತ್ತು. ನನ್ನ ಕನ್ನಡದ ಮಣ್ಣಲ್ಲಿ ಅನ್ನಕ್ಕಾಗಿ ದುಡಿಯುವುದು ಅವನ ಕಾಯಕವಾಗಿತ್ತು. ಕಾಯಕವ ಮರೆತು ಬಿಟ್ಟ. ಕಾಮದ ತೃಷೆಗೆ ಕೂಸೆಂದು ನೋಡದ ನನ್ನ ಬಳಸಿಕೊಂಡು ಬಿಟ್ಟ.
ಜೀವವಿಲ್ಲದ ನನ್ನ ದೇಹವ ಪರೀಕ್ಷಿಸಿದರು. ನಡೆದ ಘಟನೆಯ ಸತ್ಯವ ಎಲ್ಲರೂ ಅರಿತರು. ಪೊಲೀಸರು ಮನುಷ್ಯರೇ, ಅವರಿಗೂ ಮನಸ್ಸಿದೆ. ಅವರ ಮನೆಯಲ್ಲೂ ನನ್ನದೇ ರೀತಿಯ ಒಂದು ಕೂಸಿದೆ. ನನಗಾದ ಅನ್ಯಾಯಕ್ಕೆ ಪೊಲೀಸರು ಕೆಂಡವಾದರು. ಅವನನ್ನು ವಿಚಾರಣೆಗೆ ಒಳಪಡಿಸಿದರು. ಸತ್ಯವ ಬಿಚ್ಚಿಟ್ಟ. ತನ್ನ ನೆಲೆಯ ತೋರುವೆನೆಂದು ಒಪ್ಪಿಕೊಂಡ. ತಾರಿಹಳ್ಳ ಸೇತುವೆಯ ಬಳಿ ಪಾಳು ಬಿದ್ದ ಮನೆಯೊಂದಕ್ಕೆ ಪೊಲೀಸರ ಕರೆದುಕೊಂಡು ಹೋದ. ಇದೇ ನನ್ನ ಜಾಗವೆನ್ನುತ್ತಲೇ ಪೊಲೀಸರಿಗೆ ಕಲ್ಲು ತೂರಿ ಓಡಿ ಹೋಗಲು ನೋಡಿದ. ಪೊಲೀಸರ ಬಟ್ಟೆ ತೊಟ್ಟಿದ್ದ ಅನ್ನಪೂರ್ಣೆ ಕಾಳಿಯಾದಳು. ಆ ದುಷ್ಟನ ಸಂಹಾರಕ್ಕೆ ಸಿದ್ಧಳಾಗಿ ನಿಂತಳು. ಅವರ ರಕ್ತವೂ ಕುದಿದಿತ್ತು. ನನಗೆ ಆದ ಅನ್ಯಾಯಕ್ಕೆ ನ್ಯಾಯ ಪಡೆಯುವ ಹಸಿವಾಗಿತ್ತು. ಬೆನ್ನಿಗೆ ಗುಂಡು ಹೊಡೆದರು. ಕ್ಷಣವೂ ಅವನು ಬದುಕಲು ಅರ್ಹನಲ್ಲವೆಂದು ಅವನ ಕಥೆಯ ಮುಗಿಸಿದರು. ನನಗಾಗಿ ಕಾಳಿಯಾದ ಅನ್ನಪೂರ್ಣೆಯ ನಾಡು ಕೊಂಡಾಡುತ್ತಿಹುದು. ಮತ್ತೆಂದೂ ಇಂತಹ ಅನ್ಯಾಯ ಯಾರಿಗೂ ಆಗದಿರಲೆಂದು ಬೇಡುತ್ತಿಹುದು. ಆದರೆ ಈಗಲೂ ನನ್ನ ಪ್ರಶ್ನೆ ಮಾತ್ರ ಹಾಗೆಯೇ ಉಳಿದಿರುವುದು. ಐದು ವರ್ಷದ ಪುಟ್ಟ ಕೂಸು ನಾನು. ಯಾರಿಗೆ ಏನು ಅನ್ಯಾಯ ಮಾಡಿದ್ದೆನು? ಅಪ್ಪ ಸಂಜೆ ನನಗಾಗಿ ತಿಂಡಿ ತರುವವರಿದ್ದರು. ಅಮ್ಮ ಮನೆ ಕೆಲಸವ ಮುಗಿಸಿ ಕಂಕುಳಲ್ಲಿ ನನ್ನ ಊರು ಸುತ್ತಿಸುವವರಿದ್ದರು. ಆದರೆ ಭೂಮಿಗೆ ಬಂದ ಐದೇ ವರ್ಷಕ್ಕೆ ನನ್ನ ಬದುಕು ಮುಗಿದು ಹೋಯಿತಷ್ಟೇ. ಒಬ್ಬ ಪಾಪಿಯ ಬದುಕಿನ ಅಂತ್ಯಕ್ಕೆ ನಾ ಹುಟ್ಟಿದನೇನೋ ಎಂದು ಸುಮ್ಮನಾಗಬೇಕಷ್ಟೆ. ಮುಂದಿನ ಜನ್ಮವಿದ್ದರೆ ಅಪ್ಪ ಅಮ್ಮ ನಿಮಗೇ ಮಗುವಾಗಿ ಹುಟ್ಟುವೆ. ಅಮ್ಮ, ನಿಮ್ಮಿಂದ ಪ್ರೀತಿ ಪಡೆಯುವುದು ಬಹಳಷ್ಟಿದೆ. ಅಪ್ಪ, ನಾ ನಿಮ್ಮ ಜೊತೆ ಆಡುವುದು ಸಾಕಷ್ಟಿದೆ. ಬೇರೆಯವರ ಮನೆಗೆ ಬಣ್ಣ ಬಳಿದು ಸುಂದರವಾಗಿಸುವ ಅಪ್ಪ, ನಿನ್ನ ಕೂಸಿನ ಬದುಕು ಕಪ್ಪಾಗಿ ಹೋಯಿತೆಂದು ಅಳಬೇಡಿ. ಮತ್ತೊಂದು ಕೂಸಿಗೆ ಕೈತುತ್ತು ನೀಡುವಾಗ ಅಮ್ಮ, ನೀವು ನನ್ನ ನೆನೆದು ಕಣ್ಣೀರು ಹಾಕಬೇಡಿ. ನಾ ಈ ಭೂಮಿಗೆ ಬಂದ ಕೆಲಸ ಮುಗಿಯಿತೇನೋ ಎಂದು ಗಟ್ಟಿಯಾಗಿ ಬಿಡಿ. ಹೋಗಿ ಬರುವೆ. ನನ್ನಂತೆ ಮತ್ಯಾರಿಗೂ ಹೀಗಾಗದಿರಲಿ. ಕೂಸುಗಳ ಕೂಸಾಗಿಯೇ ನೋಡಿ. ಬದುಕು ಬೇರೆಯೇ ಇದೆ, ಬಹಳ ಸುಂದರವಾಗಿದೆ. ಕೆಟ್ಟ ಆಸೆಗಳ ಬಿಟ್ಟು ಬಿಡಿ. ಹೋಗುವೆ, ದೇವರು ಕಳುಹಿಸಿದರೆ ಮತ್ತೆ ಬರುವೆ.